ಮಕ್ಕಳಲ್ಲಿ ಶ್ರಮ, ಶಿಸ್ತು, ಸಂಯಮ, ತೊಡಗಿಸಿಕೊಳ್ಳುವಿಕೆ, ಅರ್ಪಣಾ ಮನೋಭಾವ ಇರಬೇಕು. ವಿದ್ಯಾಭ್ಯಾಸದೊಂದಿಗೆ ಕ್ರೀಡೆಯಲ್ಲೂ ತೊಡಗಿಸಿಕೊಳ್ಳಬೇಕೆಂದು ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲೆ ಡಾಕ್ಟರ್ ಮಂಡೇಪಂಡ ಪುಷ್ಪಾ ಕುಟ್ಟಣ್ಣ ಕರೆ ನೀಡಿದ್ದಾರೆ. ಮಡಿಕೇರಿಯ ವಾಂಡರರ್ಸ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಕೊಡಗಿನ ಕ್ರೀಡಾ ಕ್ಷೇತ್ರದ ದ್ರೋಣಾಚಾರ್ಯ ಎಂದೇ ಕರೆಯಲ್ಪಡುವ ದಿವಂಗತ ಸಿ.ವಿ. ಶಂಕರಸ್ವಾಮಿ ಅವರ ಸ್ಮರಣಾರ್ಥ ಏರ್ಪಡಿಸಿಕೊಂಡು ಬರಲಾಗ್ತಿರುವ 31ನೇ ವರ್ಷದ ಉಚಿತ ಬೇಸಿಗೆ ಶಿಬಿರದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಅವರು, ಮಕ್ಕಳು ಜೀವನದಲ್ಲಿ ಕಷ್ಟಪಟ್ಟು ಸಿಗುವ ಸೌಲಭ್ಯಗಳನ್ನು ಬಳಸಿಕೊಂಡು ಯಶಸ್ಸು ಗಳಿಸಬೇಕೆಂದು ಹೇಳಿದರು. ಇದೊಂದು ವಿಭಿನ್ನ ಶಿಬಿರವಾಗಿದ್ದು, ಇಲ್ಲಿ ಅನೇಕ ವಿಷಯಗಳನ್ನು ಕಲಿಸಿಕೊಡುತ್ತಿರುವುದು ಶ್ಲಾಘನೀಯ ವಿಚಾರ. ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳೇ ತರಬೇತುದಾರರಾಗಿ ತೊಡಗಿಸಿಕೊಂಡು ಪ್ರೋತ್ಸಾಹ ನೀಡ್ತಿದ್ದಾರೆ. ಇದರ ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಹೇಳಿದರು.
ಅವಕಾಶಗಳಿಲ್ಲ. ನಾವು ಕಲ್ತಿದಂಥದ್ದು, ನಾನಿವಾಗ ಬಾಸ್ಕೆಟ್ಬಾಲ್ ಆಡೋದಕ್ಕೂ ಮೊದಲು ಬೇರೆ ಕ್ರೀಡೆಯನ್ನು ನಾವು ಕೊಡಗಿನಲ್ಲಿ ಆಡ್ತಾ ಇದ್ದಿದ್ದು ಏನು, ನಮಗೆ ಆಡ್ಬೋದು ಕಬಡ್ಡಿ, ಖೋ ಖೋ. ಹಾಕಿ ಆಡಬೇಕು ಅಂತ ಹೇಳಿದಲ್ಲಿ ನಮ್ಮ ಶಾಲೆಯಲ್ಲಿ ಉಪಾಧ್ಯಾಯರು ನಮಗೆ, ಮಾಸ್ಟರ್ ಏನು ಹೇಳ್ತಾ ಇದ್ರು ಗೊತ್ತಾ? ಮನೆಯಿಂದ ಮರದ ಕೊಂಬೆನ ಹಾಕಿ ಸ್ಟಿಕ್ ನಾಳೆ ತರಬೇಕು ಎಲ್ಲರೂ, ಹಾಕಿ ಸ್ಟಿಕ್ ಮಾಡಿ. ನಮಗೆ ಅದು ಹಾಕಿ ಸ್ಟಿಕ್ ಎಲ್ಲಿದೆ ಸೌಕರ್ಯ? ಯೋಚನೆ ಮಾಡಿ ನೋಡಿ. ಅಂಥದ್ರಲ್ಲಿ ನಾನು ಸಣ್ಣ ಒಂದು ಶಾಲೆಯಲ್ಲಿ, ನನ್ನ ಗ್ರಾಮದಲ್ಲಿ ಆವಾಗ ಪ್ರಾರಂಭವಾದಂಥ ಒಂದು ಶಾಲೆ, ಅಲ್ಲಿ ಕಲಿತು ಬೆಳೆದಂಥದ್ದು. ಅಲ್ಲಿಂದ ಬೇರೆ ಬೇರೆ ಶಾಲೆಗೆ ಹೋಗ್ಬೇಕಾಯಿತು. ನಿಜವಾಗಲೂ ಈ ಸ್ಪೋರ್ಟ್ಸನ್ನ ನಾನು, ಈ ಒಂದು ಕ್ರೀಡೆಯನ್ನು, ಅದರಲ್ಲಿ ಆಸಕ್ತಿ ಬರಲಿಕ್ಕೆ ನನಗೆ ನಾನು ಸಿಟಿಗೆ ಹೋಗ್ಬೇಕಾಯ್ತು. ಆವಾಗ ಮೈಸೂರಲ್ಲಿ ಕಾಲೇಜಿಗೆ ಸೇರಿದ ನಾನು.
ಶಕ್ತಿ ದಿನಪತ್ರಿಕೆಯ ಸಲಹಾ ಸಂಪಾದಕ ಬಿಜಿ ಅನಂತಶಯನ ಮಾತನಾಡಿ, ಕೆಲವು ಮಕ್ಕಳು ಶಿಬಿರ ಮುಗಿದ ಬಳಿಕ ಅಭ್ಯಾಸವನ್ನೇ ಮರೆತು ಬಿಡ್ತಾರೆ, ಮೈದಾನಕ್ಕೆ ಬರುವುದಿಲ್ಲ. ನಿರಂತರ ಆಸಕ್ತಿ, ಪ್ರಯತ್ನದಿಂದ ಮಾತ್ರ ಯಶಸ್ಸು ಗಳಿಸಲು ಸಾಧ್ಯ ಎಂದರು. ಅಭ್ಯಾಸಗಳು ಕೇವಲ ಒಂದು ತಿಂಗಳಿಗೆ ಮಾತ್ರ ಸೀಮಿತವಾಗಿರಬಾರದು, ಜೀವನ ಪರ್ಯಂತ ಇರಬೇಕು. ಮುಂದಿನ ಪೀಳಿಗೆಗೆ ಹೇಳಿಕೊಡುವಂತೆ ಇರಬೇಕು. ಪ್ರಥಮವಾಗಿ ಕಲಿಕೆಯಲ್ಲಿ ಏಕಾಗ್ರತೆ ಇರಬೇಕು. ದೇವರಲ್ಲಿ ನಂಬಿಕೆ ಇಡಬೇಕು. ದೇವರು ಅದ್ಭುತ ಶಕ್ತಿ ಎಂದು ಮನವರಿಕೆ ಮಾಡಿಕೊಟ್ಟರು.
ಈಗ ನಿನ್ನನ್ನು ಯಾರನ್ನಾದ್ರೂ ನೀ ಹೆಸರು ಹೇಳಿದ್ರೆ ಯಾರು ಅಂತ ಹೇಳಿ ನಮಗೆ ನೆನಪೇ ಇರೋದಿಲ್ಲ. ನೀನೊಂದು ಕ್ಯಾರೆಕ್ಟರನ್ನ, ನಿನ್ನ ಒಂದು ಸ್ವಭಾವವನ್ನು ನೋಡಿಬಿಟ್ಟು ನಾವು ಗುರುತು ಮಾಡ್ಕೊಳ್ತೇವೆ, ನೀವು ಇವಳು ಹೇಗೆ, ಅವನು ಹೇಗೆ, ಇವ್ರು ಹೇಗೆ ಅಂತ ಹೇಳ್ಕೊಂಡು. ಸೊ ಒಂದು ಜಿಲ್ಲೆಗೂ ಒಂದು ಕ್ಯಾರೆಕ್ಟರ್ ಅಂತ ಬರ್ತದೆ ಮಕ್ಕಳೇ. ಆ ಜಿಲ್ಲೆ, ನಮ್ಮ ಕೊಡಗು ಜಿಲ್ಲೆ ಸ್ಪೋರ್ಟ್ಸ್ಗೆ ಫೇಮಸ್ ಆಗಿದೆ, ಆರ್ಮಿಯಲ್ಲಿ ಫೇಮಸ್ ಆಗಿದೆ, ಯಾವುದಕ್ಕಿಲ್ಲ? ಎಲ್ಲ ಇಂಟೆಲಿಜೆನ್ಸ್ ಲೆವೆಲ್ ಕೊಡಗಿನಲ್ಲಿ ಹೆಚ್ಚಿದೆ. ಸೊ ಅದಕ್ಕೆ ಯಾರೆಲ್ಲ ಕಾಂಟ್ರಿಬ್ಯೂಟ್ ಮಾಡ್ತಾರೆ, ಕೊಡಗಿನ ಹಿರಿಮೆ ಗರಿಮೆಯನ್ನು ಯಾರು ಉಳಿಸ್ತಾ ಬೆಳೆಸ್ತಾರೆ, ಅವರು ನಿಜವಾದ ಹೀರೋಸ್, ಹೀರೋಯಿನ್ಸ್. ಹಾಗೆ ಮೇಡಮ್ ಕಾಲೇಜನ್ನು ಎಷ್ಟು ಚಂದ ಕಟ್ಟಿದ್ರು. ಫೀಲ್ಡ್ ಮಾರ್ಷಲ್ ಕರಿಯಪ್ಪ ಕಾಲೇಜಲ್ಲಿ ಅವ್ರು ಇರುವಾಗ ನೀವೆಲ್ಲ ಒಂದು ರಾಗವಾದ ಹಾಡಾಡ್ಲಿಕ್ಕೆ ಸಂಗೀತ ಕಲಿಬೇಕಲ್ಲ, ಮೇಡಮ್ ಸಹಜವಾಗಿ ಮಾತಾಡೋದೇ ಸಂಗೀತದ ತರ. ತುಂಬಾ ಖುಷಿ ಆಗ್ತದೆ. ಅವರು ಯಾರನ್ನಾದ್ರೂ ಎಷ್ಟು ಪ್ರೀತಿಯಿಂದ, ಕಳಕಳಿಯಿಂದ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ಅದು ನಾವು ಅವ್ರನ್ನ ಯೋಚನೆ ಮಾಡುವಾಗ ಅವರ ಅಂತಹ ಸ್ವಭಾವಗಳು, ಅವರು ನಮ್ಮ ಕೊಡಗನ್ನ, ಭಾರತವನ್ನ ಹೊರಗಡೆ ದೇಶದಲ್ಲಿ ಇನ್ನೊಂದ್ ಕಡೆ ರೆಪ್ರೆಸೆಂಟ್ ಮಾಡಿದ್ದನ್ನ.
ವಾಂಡರರ್ಸ್ ಸ್ಪೋರ್ಟ್ಸ್ ಕ್ಲಬ್ ಅಧ್ಯಕ್ಷ ಕೋಟೇರ ಎಂ ಮುದ್ದಯ್ಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವಾಂಡರ್ಸ್ ಉಪಾಧ್ಯಕ್ಷ ಪಾರ್ಥ ಚಂಗಪ್ಪ, ವಾಂಡರ್ಸ್ ಕ್ಲಬ್ನ ಬೋಪಂಡ ಶ್ಯಾಮ್ ಪೂಣಚ್ಚ, ಅಪ್ಪನೆರವಂಡ ಚುಮ್ಮಿ ದೇವಯ್ಯ, ಕೋಡಿಮಣಿಯಂಡ ಮೇದಪ್ಪ, ಮಣಿ ಮೇದಪ್ಪ, ಕವನ್ ಮಾದಪ್ಪ, ಆಸಿಫ್, ನಂದಾ, ಶಿಬಿರದ ಸಂಚಾಲಕ ಬಾಬು ಸೋಮಯ್ಯ, ತರಬೇತುದಾರರಾದ ಕೋಟೇರ ನಾಣಯ್ಯ, ಕುಡೇಕಲ್ ಸಂತೋಷ್, ನಾಟೋಲಂಡ ಸುರೇಶ್, ಬಿದ್ದಂಡ ನರೇನ್, ಕೇನೇರ ಕಾವ್ಯ ಹಾಗೂ ಪೋಷಕರು ಇದ್ದರು. ಸತತ 36 ವರ್ಷಗಳಿಂದ ಬೇಸಿಗೆ ಶಿಬಿರ ಆಯೋಜಿಸುತ್ತಾ ಬರಲಾಗಿದ್ದು, ನೂರಾರು ವಿದ್ಯಾರ್ಥಿಗಳು ಶಿಬಿರದ ಪ್ರಯೋಜನ ಪಡೆದುಕೊಳ್ತಿದ್ದಾರೆ. ಬೆಳಗ್ಗೆ 6:30ರಿಂದ ಬೆಳಗ್ಗೆ 8:30 ಗಂಟೆಯವರೆಗೆ ತರಬೇತಿ ನೀಡಲಾಗುತ್ತದೆ. ಶಿಬಿರಾರ್ಥಿಗಳಿಗೆ ಉಚಿತವಾಗಿ ಬ್ರೆಡ್, ಬಾಳೆಹಣ್ಣು, ಮೊಟ್ಟೆ, ಹಾಲು ನೀಡಲಾಗುತ್ತದೆ. ಶಿಬಿರದ ಕೊನೆ ದಿನ ಮಕ್ಕಳನ್ನು ಚಾರಣ ಕರೆದುಕೊಂಡು ಹೋಗಲಾಗುತ್ತದೆ.